ಗಿಲ್ಲಿಯವರು ಬಿಗ್ ಬಾಸಲ್ಲಿ ವಿನ್ ಆಗಿರೋ ಪ್ರಯುಕ್ತ ಚಿಕನ್ ಫ್ರೈ, ಮಟನ್ ಫ್ರೈ ವಿಶೇಷವಾಗಿ ಮಾಡ್ತಾ ಇರುವಂಥದ್ದು. ತುಂಬ ಖುಷಿ ಆಯಿತು. ಗಿಲ್ಲಿಯವರು ಅದು ಅಷ್ಟು ಒಂದು ದೊಡ್ಡ ಅಂತರದಿಂದ ಗೆದ್ದಿರೋದು. ಒಳ್ಳೇದಾಗಲಿ, ಇನ್ನೂ ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ ಅವ್ರಿಗೆ, ಗಿಲ್ಲಿ ಅವ್ರಿಗೆ. ಇದು ಮಟನು, ಮೊದಲು ಮಟನು ಬೇಯ್ತು, ಜಾಸ್ತಿ ಬೇಯಬೇಕಲ್ಲ, ಅದಕ್ಕೆ ಈಗ ಮೂರನೇ ವಿಸಲು ಈಗ ಇದು ಬರ್ತಾರದು.
ಬರೀ ಇದು ಮಟನ್ ಬಂದು ಫ್ರೈ ಮಾಡೋಕ್ಕೆ ಮೇಲೆ ಸಾಂಬಾರಾಗಿದ್ರೆ ಅದು ಒಳಿಕ್ ಹಾಕ್ಬೆ.
ಏನ? ಹಾಂ.
ಇದು ಬರೀ ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ಕೂಗಿಸ್ಕೊತಾನು ಮೂರು ವಿಸಿಲ, ಆಮೇಲೆ ಉರ್ಬಾಡ್ ಮಾಡಂಗೆ ಮಾಡ್ಬಿಡ್ತೀನಿ ಅಷ್ಟೇ.
ಉರ್ಬಾಡು. ಹಾಂ, ಚಾಪ್ಸು.
ಇದು ಚಾಪ್ಸು, ಡ್ರೈ ಚಾಪ್ಸು ಅಂತ.
ಚಿಕನು?
ಚಿಕನ್ ಮಾಮೂಲಿ ಗ್ರೇವಿ ಥರ ಮಾಡ್ತೀನಿ. ಅದು ಅದು ಸಾಂಬಾರ್ಗೆ ಊಟ ಮಾಡಕ್ಕೆ ಬೇಕಲ್ಲ ರೈಸ್ಗೆ.
ಹಾಂ, ಎಷ್ಟು ಕೆಜಿ ಇದು?
ಇದು 2 kg, ಅದು ಚಿಕನ್ 3 kg.
2 KG. 3 KG, ಎರಡು ಮೊಟ್ಟೆ ಕೋಳಿ. ಈಗ ನಾನು ತಗೊಬಂದೆ.
ಹಾಂ,
ಇದು ಈ ಟಿ ಶರ್ಟಿಗೆ.
ನಿಂದದು
ಏನು ಸಿಟಿಯೇ ನಾವು ದಿನ ಸ್ನಾನ ಮಾಡೋಕ್ಕೆ ತಗೋ.
ಅದಲ್ಲ, ಇಲ್ಲ, ಮಟನ್ ಚಾಪ್ಸ್.
ಇದು ಚಿಕನ್ ಫ್ರೈಗ? ಮಟನ್ ಚಾಪ್ಸ್ಗೆ ಏನೇನು ಹಾಕಿ ಐಟಮ?
ಹ್ಞೂ, ಅಲ್ಲಿ ಇನ್ನೂ ಅಲ್ಲೇ ಮಸಾಲೆ ಹಸಿರು ಮಸಾಲೆಗಳು ಮಾಡಿಸೋದೆ.
ಹಸ್ರು ಮಸಾಲೆ ಮಾಮೂಲಿ ಈಗ ಚಿಕನ್ಗೆ ಹಾಕ್ತೀವಲ್ಲ ಹಂಗೆ.
ಈಗ ಅಲ್ಲಿಗೆ ಗರಂ ಮಸಾಲ, ಆಮೇಲೆ ಚಿಕನ್ ಮಟನ್ ಮಸಾಲ ಹಾಕಿ, ಅಷ್ಟು ಪುಡಿ ಹಾಕಿ, ಉಪ್ಪು ಹಾಕ್ಬಿಟ್ಟು ಮಟನ್ ಬೇಯಿಸ್ಕೊಂಡಿನಿ.
ಹಾಂ ಹಾಂ
ಸ್ವಲ್ಪ ನೀರು ಉದೀನಿ, ಆ ನೀರು ಬಳಸ್ಕೊತೀನಿ ನಾನು ಆಮೇಲೆ ಫ್ರೈಗೆ.
ಹಾಂ, ಫ್ರೈಗೆ.
ಅಲ್ಲಿ ಹಸಿರು ಮಸಾಲೆ ಹಾಕ್ಸಿನಿ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಕದ್ನ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಬಿಡ್ತೀನಿ.
ಹಾಂ, ಹಸ್ರು ಮಸಾಲಕ್ಕೆ ಏನೇನು ಹಾಕಿದೆ?
ಇದು ಅದು ವಿಡಿಯೋ.
ಹಸ್ರು ಮಸಾಲಕ್ಕೆ ಏನೇನು ಹಾಕಿದೆ?
ಚಕ್ಕೆ, ಲವಂಗ, ಹಸಿ ಶುಂಠಿ, ಅದು ಪುದೀನ.
ಹಾಂ
ಓ ಕಣ್ಣೇನು ಇಷ್ಟು ಉರಿತಾವೆ ಇದು, ಯಾವ್ದು ಈರುಳ್ಳಿ?
ಹಾಂ, ಸ್ಟ್ರಾಂಗು ಈರುಳ್ಳಿ.
ಹ್ಞೂ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಸೇಮ್ ಹಂಗೆ.
ಹಾಂ, ಮಾಮೂಲಿ ಚಿಕನ್ಗೆ ಆಡಿಸ್ಕೊತೀವಲ್ಲ ಹಂಗೆ, ಅದೇ ಥರ.
ಹ್ಞೂ, ಅದೇ ಥರ ಹಸಿಮೆಣ್ಸಿನ್ಕಾಯಿ ಹಾಕಿ ಮಸಾಲೆ.
ಹಾಂ, ಇದು ಮಾಮೂಲಿ ಫ್ರೈಗೆ.
ಹ್ಞೂ,
ಆ ದಿಂಡು ತೆಗೆದುಬಿಟ್ರೆ ಅದೇ ಉಡುಡಿ ಆಯ್ತದೆ.
ಯಾಕೆ ತೆಗ್ದಿ ನಿಂದ?
ದಿಂಡು ತೆಗಿನಿಲ್ಲ ಅಂದರೆ ಉಡುಡಿ ಆಯ್ಕಿಲ್ಲ ಈರುಳ್ಳಿ.
ಆಯ್ತದೆ.
ಮಟನ್ ಚಾಪ್ಸ್ ಮಾಡುವ ವಿಧಾನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಗಿಲ್ಲಿಯವರು ಗೆದ್ದಿರೋ ವಿಶೇಷವಾಗಿ ಮಾಡ್ತಾ ಇರುವಂಥದ್ದು. ಕಸ್ತೂರಿ
ಈರುಳ್ಳಿ
ಮೆಂತ್ಯ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಒಂದು 4 ಹಾಕಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ವಾಸನೆ ಸ್ವಲ್ಪ ಕೆಂಪು ಬಣ್ಣ ಬರಗಂಟೆ ಹುರ್ಕೋಬೇಕು.
ಕೆಂಪಣ್ಣ ಬರ್ಬೇಕಾ?
ಹ್ಞೂ
ಬ್ರೌನ್ ಕಲರ್ ಅಂತಾರೆ ಇಂಗ್ಲೀ ಇದರಲ್ಲಿ ಕಣ ಕುಕ್ಕರು ಕುಕ್ ಮಾಡೋರು.
ಹ್ಞೂ, ಹಂಗೆ ಇದು, ಹಂಗೆ ಹಂಗೆ ಇದು ನೋಡಿ.
ಯಾಕಂಗೆ ಕಚ್ಕೊಬಿಟ್ಟದು? ಹಾಂ
ಈಗ ಸ್ವಲ್ಪ ಹಿಂದೆ
ಹಾಂ, ಯಾವ ಹೋಟ್ಲುಗಳೆಲ್ಲ ಮಾಡಲ್ಲ ಮಾತ್ರ, ಆ ಥರ ಇರ್ತದೆ ಚಾಪ್ಸು, ಮಟನ್ ಚಾಪ್ಸು.
ಇದು ಬಟ್ಲು, ಅಲ್ಲೊಂದು ಬಟ್ಲಿದೆ ನೋಡು, ತೊಳಿತಲ್ಲ ತೊಳ್ಕೊಬ ನೋಡು.
ಮೊದಲು ಬೇಯಿಸ್ಕೊಂಡಿರ್ಬೇಕು. ಬೇಯಿಸ್ಕೊಂಡೆ ಪೂರ್ತಿ.
ಆಯಲ್ಲೇ ಎಟ್ಬಿಟ್ಟೆ ನೋಡು, ಎಣ್ಣೆನೇ ಬಿಟ್ಟಿರಲಿಲ್ಲ ನಾನು.
ಹಾಂ, ಅದೇ ಎಣ್ಣೆನೇ ಬಿಟ್ಟಿರ್ಲಿಲ್ಲ, ಎಲ್ಲ ಎಣ್ಣೆ ಬಿಟ್ಕೊಂಡದೆ.
ಬರೀ ನೀರು. ಹ್ಞೂ, ತೊಳೆದು ಮಾಂಸ ಹಾಕಿರೋದು, ಹಾಕೋದ್ ಮೇಲೆ ಉಪ್ಪು ಹಾಕ್ಬಿಟ್ಟು ಅಷ್ಟು ಪುಡಿ ಹಾಕಿ ಮುಚ್ಚಿದ್ದು.
ಹಾಂ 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 ಹಾಂ, ಅದೇ ನಾಲ್ಗೆ ಹೆಂಗೆ ಅದು?
ಎಂದ ವೆಚ್ಚ ಇಲ್ಲ ಇಲ್ಲ,
ಇಲ್ಲ, ಇದು ನೀರು ಒಳ್ಳೆ ಸೂಪು, ಸೂಪ್ ಥರ ಇದು.
ಕುಡಿಬೋದು ಈಗ.
ಹಾಂ, ಇಡೀ ಮಟನ್ ಅಂಶ ಎಲ್ಲ ಇದರಲ್ಲಿ ಐತೆ. ಸೂಪು, ಮಟನ್ ಸೂಪು ಹಾಕು. ಹಾಂ, ಏನು ಬೇಯಿಸ್ಬಂಗೇನಿಲ್ಲ ಆಮೇಲೆ ಆ ಮಸಾಲಾನಾರು ಬೇಯಬೇಕಲ್ಲ ಒಂದಷ್ಟೊತ್ತು.
ನಮಗೆ ಟೊಮೆಟೊ ಹಣ್ಣು ಹಾಕ್ಸಿಲ್ಲ.
ಬಿಡು, ಇನ್ನೂ ಒಂದು ಅರ್ಧವ.
ಅಕ್ಕಿ.
ಹಾಂ ಬಿಡು, ಸಖತ್ತಾಗಿರ್ತದೆ. ಏನು ಸಾಂಬಾರೇ ಬೇಕಾಗಿಲ್ಲ ಅನ್ನಕ್ಕೆ. ಇನ್ನೂ ಹಸಿ ಬಿಡು. ಅದೆಲ್ಲ ಏನು ಮಾಡಿ?
ಚಿಕನ್ಗೆ ಹಾಕ್ತೀನಿ.
ಚಿಕನ್ಗೆ ಅವತ್ತು ನಿಮ್ಮ ಮಟ್ಟಲ್ಲಿ ಚಿಕನ್ ಮಟನ್ ಐತೆ ಅಂತಂದಲ್ಲ, ಅದು ಮಾಡಿಬಿಟ್ರಾ?
ಇಲ್ಲ.
ಅದಕ್ಕೆ ಬಿಟ್ಕೊಬಿಡೋದಾ?
ಅಲ್ಲದೆ ಸಂಜೆಗೆ ಮಾಡ್ತೀನಿ ಅಂದಲ್ಲ.
ಅದಕ್ಕೆ ಬಿಟ್ಕೊಬಿಡು ಇದ. ಸಖತ್ತಾಗಿರ್ತದೆ. ಹಾಂ, ಇನ್ನೂ ಒಂಚೂರು ಬಿಡು, ಏನಿಲ್ಲ ಗೊಜ್ಜಂಗಲ್ಲಿ.
ಇದರಲ್ಲೇ ಗ್ರೇವಿ ಗಾಲಿ ಅಲ್ವಾ?
ಹಾಂ, ಗ್ರೇವಿಂಗಲ್ಲಿ ಇದುವೇ ಬಿಡು, ಇನ್ನೂ ಸಿ ಸಾಕು.
ಅದಕ್ಕೆ
ಬೇಜಾನಿ ಮೇಲೆ ಸಾಕು. ಮೇಲೆ ಈತಾಗೆ ಅನ್ನ ನಂಚ್ಕೊಳ್ಳೋಕ್ಕೆ ಗ್ರೇವಿನೂ ಆಯ್ತದೆ.
ಒಂದು ಟೊಮೆಟೊ ಕೂಡ ಐತಿ ಇಲ್ಲಿ, ಹಿಂಗೆ ಹಂಗೆ ಇದು ಮಾಡಿ ಮಾಡಿ ಹಾಕ್ಬಿಡ್ತೀನಿ.
ಒಂದು ಎರಡು ಮೂರು ಟೊಮೊಟೊವ ರುಬ್ಬಿಟ್ಟು ಹಾಕಿದ್ರೆ ಅದ್ದೂರಿ ಟೇಸ್ಟ್ ಈಗ.
ಅದಕ್ಕೆ ಇರ್ಬೇಕು ಹೇಳಿವ್ನಿ.
ಹಾಂ ಹಾಂ, ನಾನು ಹಂಗೆ ಮಾಡೋದು ಚಿಕನ್ ಮಾಡಿದ್ರೆ. ಹಾಂ, ಚೆನ್ನಾಗಿ ಮಾಡ್ತದೆ, ಮಾಡು ಮಾಡು ಮಾಡು. ಒಟ್ನಲ್ಲಿ ನಾವು ಮನೇಲಿ ಮಾಡಿದ್ರಂತೂ ಯಾವ ಹೋಟ್ಲಲ್ಲೂ ಮಾಡಲ್ಲ, ಆ ಮಟ್ಟಕ್ಕೆ ನಾವು ಅಡುಗೆ ಮಾಡುವಂಥದ್ದು. ನಮ್ಮ ಮನೇಲಾಗಿರ್ಬೋದು, ಇವ್ರ ಮನೇಲಾಗಿರ್ಬೋದು, ಚೆನ್ನಾಗಿ ಮಾಡ್ತೀವಿ. ಕೊನೆ ಫೈನಲ್ಲು ಈ ಸ್ಟೇಜಲ್ಲಿದ್ದಾಗ ಟೊಮೊಟೊ ರುಬ್ಬಿಟ್ಟು ಟೊಮೊಟೊ ರಸ ಹೋಗ್ಬಿಟ್ರಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಳ್ಳೆ ಬಿಸಿ ಸಣ್ಣ ಅಕ್ಕಿ ಅನ್ನ ಆಗಿರ್ಬೋದು, ಸೊಸೈಟಿ ಅಕ್ಕಿ ಅನ್ನ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಖತ್ತಾಗಿರುತ್ತೆ.
ನಳ್ಳಿ ಮುಳೆ, ನಳ್ಳಿ ಮುಳೆ.
ನಲ್ಲಿ ಮೂಳೆ, ನಲ್ಲಿ ಮೂಳೆ, ಗಿಲ್ಲಿ ಗಿಲ್ಲಿ.
ಏ ಇದು ನಳ್ಳಿ ಮುಳೆ ಅಲ್ಲ, ಈಗ ಗಿಲ್ಲಿ ಮುಳೆ ಇದು.
ಹಾಂ, ಗಿಲ್ಲಿ ಮೂಳೆ ಈಗ ಇದು ಗಿಲ್ಲಿ ಮೂಳೆ.
ಹಾಂ
ನಲ್ಲಿ ಮೂಳೆ ಹೋಗಿ ಈಗ ಗಿಲ್ಲಿ ಮೂಳೆ ಆಗೈತೆ. ಏಕೆಂದರೆ ಅಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಯಾವ ಒಬ್ಬ ಸ್ಟಾರ್ಗೆ ಏನೋ ಒಂದು ರೆಕಗ್ನೈಸಿಂಗ್ ಸಿಗುತ್ತೋ ಹೊರಗಡೆ ಬಂದಾಗ, ಪೊಲೀಸ್ ಸೆಕ್ಯೂರಿಟಿ ಏನಿರುತ್ತೋ ಅವ್ರು ಹೋಗ್ಬೇಕಾದ್ರೆ ಆ ಥರ ಒಂದು ದೊಡ್ಡ ಸ್ಟಾರ್ಗೆ ಸಿಗುವಂಥ ಎಲ್ಲ ಒಂದು ಜನಗಳು ಅವರ ಅಭಿಮಾನ ಎಲ್ಲ ಸಿಕ್ಕೈತೆ.
ನೀನು ತಗವ, ಹಂಗೆ ಹಾಕ್ತೀನಿ.
ಅಷ್ಟು ಒಂದು ದೊಡ್ಡ ಮಟ್ಟದ ಅಭಿಮಾನ ಸಿಕ್ಕೈತೆ ಗಿಲ್ಲಿ ಅವ್ರಿಗೆ. ನಿಜವಾಗ್ಲೂ ಒಂದು 12ನೇ ಸೀಸನ್ ಇದು.
ಇದು ಆಯ್ತು,
112ನೇ ಸೀಸನ್ ಬಂದ್ರೂ ಆ ದಾಖಲೆನ ಬ್ರೇಕ್ ಮಾಡೋಕ್ಕಾಗಲ್ಲ.
ಬೇಡ ಬಿಡು, ಆಯಿತು. ಹಾಕ್ತೀಯಾ?
ಅಷ್ಟು ಹೆಸರು ಮಾಡಾಕ್ಬಿಟ್ರು ಗಿಲ್ಲಿ ನಟ ಅವರು.
ಇಷ್ಟೊಂದು ಇಷ್ಟೇ ಸಾಕು ನನಗೆ. ಒಂದು ಇಷ್ಟೊಂದೇ ಇಷ್ಟು
ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಇನ್ನು.
ಗೆಳೆಯ, ಇದೇ ಅನ್ನಕ್ಕೆ ಐತಿಲ್ವಾ?
ಹಾಂ, ಆಯ್ತದೆ ಆಯ್ತದೆ.
ಹಾಂ, ಅದನ್ನ ಹಂಗೆ ಮಾಡ್ಬಿಡ್ತೀನಿ ಬಿಡು.
ಅದನ್ನು ಸೇಮ್ ಮಾಡಿಬಿಡು ಸಾಕು.
ಹಾಂ,
ಅದನ್ನು ಸೇಮ್ ಮಾಡಿಬಿಡು ಸಾಕು. ಓ, ಹಂಗೆ ಹಾಕಿಯಾ ಟೊಮೊಟೊವಾ?
ಕೂತಿಸ್ತೀನಿ. ಹಾಕಕ್ಕಾಗಿಲ್ಲ ಸಂಜೆ.
ಹಾಂ ಹ್ಞೂ, ಮಾಡು, ಹಂಗೆ ಹಾಕ್ಬಿಡು.
ಹಾಂ,
ಹೆಂಗೆ ಹಾಕೋರು ನಡೀತದೆ ಕಣ, ಅಲ್ವಾ?
ಮಟನ್ ರಸ ಏನಿಲ್ಲ.
ಹಾಂ, ಫೈನಲ್ಲು ಟೊಮೊಟೊ ಹಾಕಿದ್ರೆ ಈಗ ರೆಡಿ ಆಯಿತು ಮಟನ್ ಚಾಪ್ಸು. ಮಟನ್ ಗೊಜ್ಜು, ಮಟನ್ ಚಾಪ್ಸು ಮುದ್ದೆಗೆ ಅನ್ನಕ್ಕೆ ಎಲ್ಲ ಅಲ್ಟಿಮೇಟ್ ಆಗಿರುತ್ತೆ ಮಾತ್ರ ಇದು.
ಇದು ನೀರು ಇದು.
ನೀನು ಚೆಂಬು ಹಳೇದಾಯ್ತು ಬಿಡಮ್ಮ, ಹಳೇದು ಮಾಡ್ಕೊಂಡಿದ್ದೆ.
ಹಾಕ್ಬಿಡು ಮೇಲೆ ಆ ಬಿಸಿಗೆ ಬೇಕಾಗ್ತದೆ ಬಿಡು ರಸ, ಟೊಮೊಟೊ ರಸ.
ಹ್ಞೂ
ಹಾಂ, ಮಟನ್ ರೆಡಿ. ಇಮೇಲೆ ಚಿಕನ್ ಮಡಗ್ತೀವಿ ಈಗ.
ಇದು ಮುಚ್ಚಾಕಂದು ಎಲ್ಲಮ್ಮ.
ಚಿಕನ್ ಫ್ರೈ ಇನ್ಮೇಲೆ. ಓ, ಚಿಕನ್ಗೆ ಎಣ್ಣೆನೇ ಬೇಕಾಗಿಲ್ಲ ಕಣ. ತಾಡೋ, ಇನ್ನು ಅಷ್ಟೇ ಈರುಳ್ಳಿ ಈಗಲೇ ತಗ್ಗೆ ಮಡಗು.
ಹ್ಞೂ ಸಾಕು, ಹಾಕು ಹಾಕ್ಬಿಡು ಕಸ್ತಿ ಮತ್ತೆ.
ಹಾಂ ಹಾಂ,
ಹ್ಞೂ ಸಾಕು,
ಒಟ್ಟಿನಲ್ಲಿ ಎಲ್ಲದಕ್ಕೂ ಚಿಕನ್ ಮಟನ್ ಏನೇ ಮಾಡಲಿ ಕಸ್ತೂರಿ ಮೆಂತ್ಯ ಬೇಕೇ ಬೇಕು, ಬೇಕೇ ಬೇಕು.
ಬೇಕು ಬೇಕು. ಮಟನ್ ಉಪ್ಪಾಯ್ತು, ನೀನು ಸಪ್ಪೆ ಅಂತಿದ್ದೆ, ಉಪ್ಪಾಯ್ತು ಅಂತ ಅನ್ನಿಸ್ತದೆ ನಿನಗೆ ಅದು.
ನನಗೂ ಏನು ಗೊತ್ತಾಯ್ತಾ ಇಲ್ಲ.
ನೀನು ಸಪ್ಪೆ.
<laughs> ಎಲ್ಲ ಇನ್ನೊಂಚೂರು ಬೇಕಾಗಿತ್ತು ಅಂತ ನನಗನ್ನಿಸ್ತು.
ಸ್ಕೂಲ್ ಮನೆ, ಆ ಸ್ಕೂಲ್ ಮನೆ ತಗೋ, ಅಲ್ಲಿ ವಿದ್ಯುತ್ JCB ಪಾರ್ಕಿಂಗ್ಗೆ ಇತ್ತಾಗ ಇಲ್ಲೇ ಇದೆ.
ಹಾಂ ಹಾಂ, ಸ್ಕೂಟ್ರ್ ಅಲ್ಲವಿಲ್ಲ.
ಬಂದು ಅಲ್ಲವೇ ಸ್ಕೂಟ್ರ್ ಗೀಟ್ರು ಏನು ಅಲ್ಲವೇ ಊರೊಳಕ್ಕೆ ನಡ್ಕೊ ಬರೋದೇ, ನಡ್ಕೊಂಡೆ ಹೋಗ್ಬೇಕು ಎಲ್ಲವ.
ಹೆಂಗೆ ಹೋದಾರ ಮತ್ತೆ ಅತ್ತಿನ ಬರೋರು? ಓ, ಈ ಕಡೆಯಿಂದ ಕೆರೆ ಕೊಡಿಲ್ಲ ಅಷ್ಟು.
ನಾವು ಕೆರೆ ಕೊಡಿ ಹತ್ತಿಂದ ಬಿದ್ರಲ್ಲ ಅಷ್ಟು ಹಂಗೆ ಎಲ್ಲ ಕಟ್ಕೊಳ್ಳಿ.
ನಾಳೆಗೆ ಒಂದು ದೊಡ್ಡ ಹಬ್ಬ ಐತೆ ಸುಂಕತಣ್ಣೂರಲ್ಲಿ, 18 ವರ್ಷ ಬಿಟ್ಟು ಮಾಡ್ತಾವ್ರೆ, ಅದು ವಿಡಿಯೋ ಮಾಡ್ತೀನಿ.
ಹ್ಞೂ
ಇವತ್ತು ನಾನು ಹೋಗ್ಬೇಕಾಯ್ತು, ನೋಡ್ತೀನಿ ಸಂಜೆಗೆ. ನಮ್ಮ ಸವಿತಾ ಬಂದಳಂತೆ, ಅವಳು ಬಿಡಕ್ಕೆ ಹೋಗ್ಬೇಕು ನಾನು ಅಂತೂ.
ಅಮ್ಮಿ ಸೊಪ್ಪು ಸೊಪ್ಪು ಅಂತ ಉಪ್ಪು.
3 ಗಂಟೆ ಬಸ್ಗೇನೋ ಬರ್ತೀನಿ ಅಂದವಳೆ ಅವಳು.
ಹ್ಞೂ ಇದು ಮಸಾಲೆ ಕಡಿಮೆ ಐತೆ ಇದಕ್ಕೆ.
ಸುಂಕತಣ್ಣವ್ರಿಗೆ ಬಿಟ್ಬಿಟ್ಟು ಬರ್ಬೇಕು ನಾನು. ಹಾಂ, ಒಂದು ಸ್ವಲ್ಪ ಕಮ್ಮಿ ಆಯಿತು. ಏನು ನಡೀತದೆ ತಗೋ, ಏನೂ ಇಲ್ಲ.
ನಡೀತು. ಖಾರ ಪುಡಿ ಕಾಯಿ ಹಾಕ್ತೀನಿ ನಾನು, ಕಾಯಿ ಖಾರ ಪುಡಿ ಹಾಕ್ತೀನಿ ಇದಕ್ಕೆ.
ಹಾಂ ಹಾಂ ಹಾಂ, ಇದೊಂದು 2 ವಿಸಲ್ ಹೊಡಿಸು ಸಾಕು.
ಸಾಂಬಾರು ನಂಗೆ ಮಾಡ್ಬಿಡ್ತೀನಿ. ಎರಡಲ್ಲ ಇದು ಮೂರು ಹೊಡಿಬೇಕು.
ಹಾಂ, ಇದು ಮೂರ, ಮಟನು ಮೂರು, ಚಿಕನು ಮೂರ.
ಹ್ಞೂ ಟೊಮೆಟೊ ರುಬ್ಬಿಯಾ ರುಬ್ಬಿಯಾ ಅಲ್ಲಿಗೆ ಹಾಕು ಟೊಮೆಟೊನ, ಅದ್ರೊಳಗೆ ಹಾಕ್ಬಿಡು.
ಅದಪ್ಪ ದುಡ್ಡು.
ಹ್ಞೂ ಯಾವ್ದು ಬೇಕು ನೋಡು, ಒಂದು 50 ಲಕ್ಷ ಬಂದು.
ಓ, ಯಾವ ದುಡ್ಡು ಬಂದು ಟ್ರೂ ಕಾಲರ್ ಮೆಸೇಜು ಹಂಗೆ ಬರ್ತದೆ.
ಹ್ಞೂ
ಯಾವ ದುಡ್ಡು ಬಂದ ಅದೇ ಟ್ರೂ ಕಾಲರ್ದು. ಆದರೂ ಚಿಕನ್ ಸರಿ ಬೇಗ ಬೆಂದೈತದೆ.
ಕರೆಂಟ್ ಬಂತು.
ಕರೆಂಟ್ ಎಲ್ಲಿ ಬತ್ತೋ ಅಲ್ಲಿ ಮಿಕ್ಸಿ ಆನ್ ಮಾಡೋದಕ್ಕೆ ಇಲ್ಲಿ ಸೌಂಡ್ ಬಂದದ್ದು ಕಣ.
ಹ್ಞೂ ಹೌದಾ?
ಹಾಂ ಹಾಂ, ಅವರೆಕಾಳು ಹಾಕಿ ಫ್ರೈ ಮಾಡ್ತಾ ಇರೋದು. ಮಟನ್ ಟೇಸ್ಟೇ ಬೇರೆ, ಚಿಕನ್ ಟೇಸ್ಟೇ ಬೇರೆ. ಅದು ಚೆನ್ನಾಗಿಕ್ಕಿಲ್ಲ, ಬರೀ ನೀರು ಬಿಡು.
ಹ್ಞೂ ಅದಕ್ಕೆ
ಇದು ಬೇಡ, ಇದು ಸೂಪ್ ಥರ ಇರಲಿ, ಬೇಕಾದ್ರೆ ತಗೊಂಡೋಗಿ ನಿಮಗೆ ಉಪಯೋಗ ಆಯ್ತದೆ.
ಯಾರು ಕೊಡ್ತಾರೆ ಈಗ?
ಇಲ್ಲಾಂದ್ರೆ ಇಲ್ಲೇ ಮಡಗು, ನಿಮ್ಮ ಮಟನ್ ಬೇಯಿಸೋದ್ರೆ ಆಯ್ತದೆ. ಈ ಸ್ಟೇಜಲ್ಲಿ ಇದ್ದಾಗ ನಾನು ಖಾರದ ಪುಡಿ ಹಾಕ್ಬಿಡ್ತೀನಿ.
ಮಾಡ್ತೀನಿ ನೋಡ.
ಅದೇ ವಿಸಲ್ ಹೊಡ್ಸ್ಕೊಂಡು ವಿಸಲ್ ಬಂದಮೇಲೆ.
ನಾವು ಹಂಗಲ್ಲ.
ಹಾಂ, ಎಲ್ಲ ಒಂದೇ ಸಲ ಹಾಕ್ಬಿಡೋದಾ?
ಈಗ ಇದು ಆಯ್ತು, ಇದು ದುಂಡಕ್ಕೆ ಬರಲಿ ಅಂತ ಮಟನು.
ಹಾಂ, ಗೊತ್ತಾಯ್ತು.
ಹಸಿ ದುಂಡಕ್ಕೆ ಬರಬೇಕು. ಬಂದಕ್ಕೆ ಮಾಮೂಲಿ ಕಾಯಿ, ಖಾರ ಪುಡಿ, ಗಸಗಸೆ, ಕಡ್ಲೆ ಎಲ್ಲ ಹಾಕ್ಸಿರ್ತಾರಲ್ಲ,
ಎಲ್ಲನೂ ಒಂದೇ ಸಲ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಡೋದು.
ಅದು ಹಾಕ್ಬಿಟ್ಟು ಇಲ್ಲ, ಮುಚ್ಚಳ ಮುಚ್ಚಿದ್ರೆ ವಿಸಲ್ ಬರ್ಬೇಕಾದ್ರೆ ನೊರೆ ಬಂದ್ಬಿಡ್ತದೆ.
ಹಾಂ ಹಾಂ, ಗೊತ್ತು ಗೊತ್ತು.
ಹಂಗೆ ಮಾಡಬಾರ್ದು.
ಹಾಂ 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 ಹಾಂ.
ಮೊದಲು ಓಪನ್ ಆಗಿ ನೊರೆ 6 ಗಂಟೆ ಚೆಂದಾಗಿ ಕುತು ಕುತ್ಕೊಂಡು ನೀನು ಕುದಿಬೇಕು. ಅದೇ ಅಲ್ಲಿಗಂಟು ಮುಚ್ಚಳ ಹಾಕ್ಬಾರ್ದು. ಆಮೇಲೆ ಮುಚ್ಚಳ ಹಾಕಿದ್ರೆ ನೊರೆ ಬರಲ್ಲ ಅದು. ಹ್ಞೂ.
ನಾ ಹಂಗಲ್ಲ, ಉರ್ಬಾಡ ಎರಡು ಸಲ ಎರಡು ಬಿಸಲ್ ಹೊಡಿಸ್ಕೊಬಿಡ್ತೀನಿ.
ಇಲ್ಲ ಇಲ್ಲ, ನಾವು ಸಲ
ಆಮೇಕೆ ಖಾರದ ಪುಡಿ ಹಾಕೊಂಡು ಮಾಮೂಲಿ ಬೇಯಿಸ್ಕೊತೀನಿ, ಮುಚ್ಚಳ ಮುಚ್ಚಳ ಆಮೇಕೆ ನಾನು.
ನಾವು ಹಂಗೆ ಮಾಡೋದು ಮನೆಗೆ.
ಹಾಂ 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 ಹಾಂ
ನನ್ನ ಹೆಂಡತಿ ಮಾಡೋದು ಹಂಗೆ. ಮೊದಲು ಒಂದು ವಿಸಲ್ ಎರಡು ಕೂಗ್ಸ್ಕೊತಾಳೆ, ಇದು ಮಾಡ್ಬಿಟ್ಟು ಆಮೇಲೆ ಓಪನ್ ಆಗಿ ಬೇಯಿಸ್ಕೊತಾಳೆ.
ಹಾಂ ಹಾಂ.
ಹಂಗೆ.
ನಾನು ಹಂಗೆ ಮಾಡೋದು, ಯಾವಾಗ ಮಾಡಿದ್ರು ಹಂಗೆ ಮಾಡೋದು ನಾನು.
ಮಮ್ಮಿ, ಖಾರ ಪುಡಿ ಆಯ್ತಾ? ತಗೋಬಾದ್ರೆ.
ಏನದು?
ತೇಜು ಬಿರಿಯಾನಿ ಮಸಾಲೆ.
ತೇಜು ಯಾವ್ದಾರು ಹಾಕ್ಬೋದು ಒಟ್ಟಿನಲ್ಲಿ.
ಮಸಾಲೆ ಅಂತ. ಹ್ಞೂ, ಸುಮ್ಮನೆ
ಹಾಂ, ಚಿಕನಾಗ ಸಂಬಂಧ ಮಟನ್ ಮಸಾಲ ಹಾಕಿದ್ರು ಆಯ್ತದೆ, ಚಿಕನ್ ಮಸಾಲ ಹಾಕಿದ್ರು ಆಯ್ತದೆ.
ಹ್ಞೂ,
ಹ್ಞೂ, ಕಾಳು ಹಾಕ್ಬಿಟ್ಟು
ನೋಡು ಹೆಂಗೆ ಸಖತ್ತಾಗಿರ್ತದೆ ನೋಡು.
ಸಖತ್ತಾಗಿರ್ತದೆ. ಹಾಂ, ಅವರೆಕಾಳು ಬೇಗ ಬೇಯ್ಕತ್ತವೆ.
ಹಾಂ ಹಾಂ
ಈ ಚಿಕನು ಬೇಗ ಬೇಯ್ತದೆ, ಅವರೆಕಾಳು ಹಂಗೆ ಬೇಗ ಬೇಯ್ಕತ್ತವೆ.
ಹ್ಞೂ
ಹಾಂ, ಏನು ಎರಡು ವಿಸಲ್ ಬಂದರೂ ಮುಗೀತು.
ಹ್ಞೂ, ಸಾಕು ಬಿಡು, ಸಾಕು ಬಿಡು. ಹ್ಞೂ, ಈಗ ಆಡ್ಸಿರೋ ಮಸಾಲೆ.
ಆಡ್ಸಿರೋ ಮಸಾಲೆ ಹೋಮ್ ಮೇಡು, ಹೋಮ್ ಮೇಡ್ ಆಡ್ಸಿರೋ ಮಸಾಲೆ ಇದು.
ಹಾಂ. ಹ್ಞೂ, ನೀರು ಮಮ್ಮಿ, ನೀರು ಎಲ್ಲಿ ಬಿಡು.
ಬಿಡು, ಎಲ್ಲನೇ ಏನು ಒಯ್ಕಿಲ್ಲ
ನೀರು
ಬೇಕನ?
ಇನ್ನೂ ಸ್ವಲ್ಪ ನೀರು ಕೊಡು.
ಹಾಂ, ಇನ್ನೂ ಬೇಕು ನೀರು.
ಬೇಕು.
ಆಮೇಲೆ ನೀವು ಕುಡ್ಲಜ್ಜಲ್ವಾ?
ಇಡ್ತೀವಿ.
ಹಾಂ
ಕೂಡಲೇ ಮೊದಲೇ ಮೊದಲೇ ಎದ್ಬಿಡ್ತೀವಿ.
ಹಾಂ ಹಾಂ
ಅದು ಮಡಿಕೊಂಡು ಕೂಡಲೇ ನಾವು ಎತ್ತೀವಿ. ಈಗ ಎತ್ಬೇಕಾ?
ಹ್ಞೂ, ನಾವು ಎಲ್ಲ ಸಲನೂ ಪ್ರತಿ ಸಲ ಚಿಕನ್ ಮಟನ್ ಮಾಡಿದಾಗಲೂ ಕುಡ್ಲತ್ತೀವಿ. ಉರ್ಬಾಡ್ಗೆ ಒಂದೊಂದು ಸಲ ಮರ್ತ್ಕೊಬಿಟ್ಟು ಮಾಮೂಲಿ ಸಾಂಬಾರು ಗುಳ್ಳೆ ಬತ್ತದಲ್ಲಿ ನೊರೆ ಬರ್ತಾ ಇರ್ತದೆ, ಆ ಮೂಮೆಂಟಲ್ಲಿ ಹಚ್ತೀವಿ. ಬೇಜಾನು ಅಲ್ಲ, ಇನ್ನೂ ಮೂರು ಬೇಕಾಯ್ತದೆ ಅನ್ನಿಸ್ತದೆ ಗ್ರೇವಿಗೆ. ಇಲ್ಲ ನೀರು ಬಿಟ್ಕಂದ್ರೆ ಸರ್ ಅದೇನೋ.
ಜಾಸ್ತಿ ಹಾಕಿ ಸುಮ್ಮನೆ.
ಹಾಂ, ಸಾಕು ಬಿಡು ಹಂಗಾರೆ. ಇನ್ನೇನು ಗ್ರೇವಿ ಥರ ಅಲ್ವಾ?
ಜಾಸ್ತಿ
ಓ, ನಾಳೆಗೆ ನೋಡೋಣ. ಆಯಿತಾ? ಇನ್ನೂ ಎಷ್ಟೊತ್ತು ಬೇಕಿದು?
ಮುಚ್ಚಲಾಕ್ ನೋಡ್ತೀವಿ.
ಮುಚ್ಚಳ ಓ, ಈ ಕುಕ್ಕ ಇದಾಕಿಯಾ? ವಿಸಲ್ ಬರ್ಬೇಕಾ?
ಹ್ಞೂ, ಹಂಗೆ ಬಿಡಿ.
ಹಾಂ ಹಾಂ ಹಾಂ, ಇನ್ನೇನು ಚಿಕನ್ ರೆಡಿ ಆಯಿತು.
ಮಾಡ್ಕೊಂಡು.
ಈಗ ಕೊನೆ ಇನ್ನೇನೋ ಈಗ ಮುಚ್ಚಳ ಮುಚ್ಚೋ ಸಮಯದಲ್ಲೇ ಮೊಟ್ಟೆ ಗುದಿ ಹಾಕ್ಬೇಕು. ಸಖತ್ತಾಗಿ ಮೊಟ್ಟೆ ಗುದಿ ಒಳ್ಳೆ ದಪ್ಪ ದಪ್ಪಾಗಿ ಹಾಕು ಹಾಕು ಹಾಕು. ಏನು ಹೊಡೆದೋಯ್ಕಿಲ್ಲ ಕಣ, ಹಾಕು ಮೊಟ್ಟೆ ಗುದಿ ಒಳ್ಳೆ ಸಾತ ದಪ್ಪಗದೆ. ಹಾಂ, ಹಂಗೆ ಪಾಪ ಬೇಜಾರು ಮಾಡ್ಕೋಬೇಡಿ ಯಾರುವೇ.
ಗಣ್ಣೆಸ್ರು ಹಾಕ್ಬೇಡಿ.
<laughs> ಕಣ್ಣೆಸ್ರು ಹಾಕ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ಹಾಂ.
ಈಗ ತಗೋಬಿಟ್ಟವ.
ಹಾಂ, ತಡ ಫೋಟೋವ.
ಈಗ ಸಕ್ಕತ್ತಾಗಿ ಡಿಸೈನ್ ಕಾಣ್ತದೆ ಒಟ್ಟು ಸರ್.
ಹಾಂ ಹಾಂ, ಒಳಗೆ ಕೂತ್ಕೊಳ್ಳಿಕ್ಕಿಲ್ವಲ್ಲ ಇವು?
ಊಸ್ತೀನಿ ಈಗ.
ಊಸು ಬಗಿ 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 ಇದು ತೆಗ್ದಂಗೆ.
ಹೊಡೆದೋಯ್ತವೆ ಇವು ಅಂತ.
ಏನ? ಹಾಂ, ಹಂಗೆ ಎಡೆ ಮಾಡು ನೀನು. ಇಲ್ಲಿ ಈ ಮೊಟ್ಟೆ ತಗೋ, ಎಡೆ ಮಾಡು. ಅದೇ ಕೆಳಗೆ ಹೋಯ್ತದೆ.
ಏ ಹಂಗೆ.
ಆ ಮೊಟ್ಟೆ ತಗೋ, ಹಂಗೆ ಎಡೆ ಮಾಡು. ಆ ಮೊಟ್ಟೆ ಚಿಕನ್ ಏನು ಬೆಂದವೆ ಇವು ಬೇಕಿಲ್ಲ. ಹಾಂ ಬಿಡು, ಒಳಗೆ ಕೊಂಟಾಯ್ತು, ಊದ್ಕೊಬಿಡ್ತು ಕಣ. ಹಾಂ, ಇಮೇಲೆ ಸಮ ಮಾಡೋಡು ಸಾಕು. ಬೇಜಾನು ಬೇಜಾನು. ಏ, ಒಂದು ವಿಸಲ್ ಬರ್ಸು ಸಾಕು.
ಅಷ್ಟೇ.
ಹಾಲೇ ಬೆಂದದೆ ಕಣ.
ಒಂದು ಎರಡು ಬರ್ಸ್ತೀನಿ.
ಚಿಕನ್ ಜಾಸ್ತಿ ಬೇಯ್ಬಿಡ್ದು, ಯಾವುದೇ ಆಗಲಿ ಮಾಂಸ ಜಾಸ್ತಿ ಬೇಯ್ಬಿಡ್ದು. ಮುಚ್ಚು ಈ ಮೇಲೆ. ನಾನು ಹಿಂಗೆ ಉರಿ ಜಾಸ್ತಿ ಮಾಡಿದ್ರೆ ಇಂಥ ಇದು ಸ್ಮೆಲ್ಲೇ ಬಂದ್ಬಿಡ್ತದೆ ಸೀದಿ ಸೀದಿ.
ಬರ್ನಲ್ಲಿ ಹಾಕ್ಸ್ಬೇಕು.
ಹಾಂ, ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಹಾರ ಹಾಕಿರೋದು. ಅವರು ಗೆದ್ದಿರೋ ಖುಷಿಗೆ ಎಲ್ಲ ಹಾರ ಹಾಕಿ ಅವತ್ತೇ ಕಟೌಟ್ ಎತ್ತಿದ್ದು, ಅವತ್ತೇ ಕಟೌಟ್ ಎತ್ತಿದ್ದು. ತುಂಬ ಖುಷಿ ಆಯಿತು. ಗಿಲ್ಲಿಯವರು ಅದು ಅಷ್ಟು ಒಂದು ದೊಡ್ಡ ಅಂತರದಿಂದ ಗೆದ್ದಿರೋದು. ಒಳ್ಳೇದಾಗಲಿ, ಇನ್ನೂ ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ ಅವ್ರಿಗೆ, ಗಿಲ್ಲಿ ಅವ್ರಿಗೆ.
ಹ್ಞೂ.